ಪಂಚಾಯಿತಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ದಿನದ ಪ್ರಮುಖ ಸುದ್ದಿಗಳ ನಿಖರ ವರದಿ, ಯಾವುದೇ ಪಕ್ಷಪಾತವಿಲ್ಲದ ನೇರ ಮಾತು, ನಿಮ್ಮನ್ನ ದಾರಿ ತಪ್ಪಿಸದ ವಿಶ್ವಾಸಾರ್ಹ ವಿಶ್ಲೇಷಣೆ, ಇದುವೇ News18ನ ಪಂಚಾಯಿತಿ. ಜಾತಿ ಗಣತಿಯ ಸುತ್ತಲೂ ಈಗ ಬಹಳ ದೊಡ್ಡದಾದಂತಹ ಹಗ್ಗಜಗ್ಗಾಟ ನಡೀತಾ ಇದೆ. ಒಂದು ಕಡೆಯಿಂದ ತಿರಸ್ಕಾರದ ಕೂಗು, ಮತ್ತೊಂದು ಕಡೆಯಿಂದ ಅಂಗೀಕಾರದ ಆಗ್ರಹ ತಾರಕಕ್ಕೇರಿದೆ. ಇದರ ನಡುವೆಯೇ ನಾಳೆ ಮಹತ್ವದ ಸಚಿವ ಸಂಪುಟ ಸಭೆ ನಡೆಯಲಿದೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ, ಯಾರ ಮೇಲುಗೈ? ಒಂದು ಕಡೆ ಶಿವಕುಮಾರ್ ಅವರು, ಒಂದು ಕಡೆಯಲ್ಲಿ ಶಾಮನೂರು ಶಿವಶಂಕರಪ್ಪನವರು, ಇವರಿಬ್ಬರೂ ಕೂಡ ತಮ್ಮ ತಮ್ಮ ಸಮುದಾಯಗಳ ಸಭೆಯನ್ನು ನಡೆಸಿದ್ದಾರೆ. ಇಬ್ಬರು ಕಾಂಗ್ರೆಸ್ನ ಹಿರಿಯ ನಾಯಕರು. ಒಬ್ಬರು ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರೆ ಮತ್ತೊಬ್ಬರು ಕರ್ನಾಟಕದ ಕಾಂಗ್ರೆಸ್ನ ಅತ್ಯಂತ ಹಿರಿಯ ಶಾಸಕ, ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು. ಇವರೆಲ್ಲರೂ ಕೂಡ ವಿಶೇಷವಾಗಿ ಇಲ್ಲಿ ಶಾಮನೂರು ಶಿವಶಂಕರಪ್ಪ ಅವರು ಈ ಗಣತಿಯನ್ನು ವಿರೋಧಿಸ್ತಾ ಇದ್ದಾರೆ. ಶಿವಕುಮಾರ್ ಅವರು ಇದನ್ನು ಸಮುದಾಯದ ಹಿತವನ್ನೂ ಕಾಪಾಡಿಕೊಂಡು ಹೇಗೆ ಮುನ್ನಡೆಸಿಕೊಂಡು ಹೋಗುವುದು ಅನ್ನುವಂತಹ ಯೋಚನೆಯಲ್ಲಿದ್ದಾರೆ. ಇದರ ನಡುವೆ ಒಕ್ಕಲಿಗರ ಸಂಘದಿಂದ ನಡೆದಿರುವಂತಹ ಸಭೆಯಲ್ಲಿ, ಕೆಂಚಪ್ಪಗೌಡರ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಅವರು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರತ್ಯೇಕವಾದಂತಹ ಗಣತಿಯನ್ನು ಮಾಡ್ತೀವಿ ಅಂತ ಹೇಳ್ತಾರೆ. ನಾವು ಪ್ರತ್ಯೇಕ ಸಮೀಕ್ಷೆ ಮಾಡ್ತೀವಿ. ಲಿಂಗಾಯತರು ಹೇಳ್ತಿದ್ದಾರೆ, ಮಹಾಸಭಾದ ಕಡೆಯಿಂದ ಹೇಳ್ತಿದ್ದಾರೆ, ನಾವು ಪ್ರತ್ಯೇಕ ಗಣತಿಯನ್ನು ಮಾಡ್ತೀವಿ, ನಾವು ಪ್ರತ್ಯೇಕ ಸಮೀಕ್ಷೆಯನ್ನು ಮಾಡ್ತೀವಿ. ಒಂದು ಅರ್ಥ ಆಗದೇ ಇರುವಂಥ ವಿಚಾರ ಏನಂತ ಹೇಳಿದ್ರೆ, ಇವರು ಪ್ರತ್ಯೇಕ ಗಣತಿಯನ್ನು ಯಾವ ಸ್ವರೂಪದಲ್ಲಿ ಮಾಡ್ತಾರೆ ಅಂದರೆ, ಎಲ್ಲರ ಮನೆಗಳಿಗೆ ಹೋಗಿ ಕೇವಲ ತಮ್ಮ ತಮ್ಮ ಸಮುದಾಯದ ಮಾತ್ರನೇ ನಂಬರ್ ಅಂತೂ ಮಾಡೋಕ್ಕಾಗೋದಿಲ್ಲ. ಇಡೀ ರಾಜ್ಯದ ಉದ್ದಗಲಕ್ಕೂ ಹೋಗಿ ಸಮೀಕ್ಷೆಯನ್ನು ಮಾಡಬೇಕಾಗತ್ತೆ. ಹೇಗೆ ಸಮೀಕ್ಷೆಯನ್ನು ಮಾಡ್ತಾರೆ, ಎಷ್ಟು ಜನರನ್ನು ಬಳಕೆ ಮಾಡಿಕೊಂಡು ಸಮೀಕ್ಷೆಯನ್ನು ಮಾಡ್ತಾ ಹೋಗ್ತಾರೆ, ಈ ಪ್ರಶ್ನೆಯೂ ಇದ್ದೇ ಇದೆ. ಇದು ಒಂದು ಭಾಗ ಆಯಿತು. ಇನ್ನೊಂದು ಕಡೆಯಲ್ಲಿ ಶೋಷಿತ ಸಮುದಾಯಗಳವರು ಇಲ್ಲ, ಈ ವರದಿ ಜಾರಿ ಆಗಲೇಬೇಕು, ಈ ಗಣತಿ ಬಹಿರಂಗ ಆಗಲೇಬೇಕು, ಇದರ ಬಗ್ಗೆ ಚರ್ಚೆ ಆಗಲೇಬೇಕು, ಈ ಡಿಮ್ಯಾಂಡನ್ನು ಮುಂದಿಡ್ತಿದ್ದಾರೆ. ಹಿಂದುಳಿದ ವರ್ಗಗಳವ್ರದ್ದು ಕೂಡ ಅದೇ ರೀತಿಯಾದ ಡಿಮ್ಯಾಂಡ್ ಇದೆ. ಹಿಂದುಳಿದ ವರ್ಗಗಳಲ್ಲೂ ಕೂಡ ಕೆಲವು ಜಾತಿಗಳ ನಾಯಕರುಗಳು ಹೇಳ್ತಿದ್ದಾರೆ, ನಮ್ಮ ಜಾತಿಯ ನಂಬರ್ ಕಡಿಮೆ ಆಗಿದೆ, ನಮ್ಮ ಜಾತಿಯ ಸಂಖ್ಯೆಯನ್ನು ಕಡಿಮೆ ತೋರಿಸ್ತಾ ಇದ್ದಾರೆ. ಈ ಆತಂಕಗಳು ಕೂಡ ವ್ಯಕ್ತವಾಗ್ತಾ ಇದ್ದಾವೆ. ಹಾಗಾದರೆ ಯಾವ ಕಾರಣಕ್ಕಾಗಿ ಇವೆಲ್ಲವೂ ಅನ್ನೋದರ ಬಗ್ಗೆ ಒಂದು ವಿವರವಾದಂತಹ ವರದಿಯನ್ನು ತೋರಿಸ್ತೀನಿ. ನಿಜಕ್ಕೂ ಯಾರ ಮೇಲುಗೈ ಇರುವಂಥದ್ದು ಇಲ್ಲಿ ಅನ್ನುವಂಥದ್ದನ್ನು ಕೂಡ ನಾವು ನೋಡಬೇಕಾಗಿದೆ. ಆ ವರದಿಯನ್ನು ನಿಮಗೆ ತೋರಿಸ್ತೀನಿ. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, ಜೊತೆಯಲ್ಲೇ ಇರಿ. ಇಷ್ಟು ದಿವಸ ಕುರ್ಚಿ ನಾಳೆ ಅಥವಾ ನಾಡಿದ್ದು ನನಗೆ ಸಿಗುತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿ ಶಿವಕುಮಾರ್ ಅವರಿದ್ದರೆ, ಸಿದ್ದರಾಮಯ್ಯನವರು ತಮ್ಮ ಕುರ್ಚಿ ಎಲ್ಲಿ ಬೇರೆಯವರ ಪಾಲಾಗುತ್ತೆ ಅನ್ನುವಂಥ ಆತಂಕದಲ್ಲಿ ಇರುವಂಗೆ ಕಾಣ್ತಾ ಇದೆ. ಯಾಕಂದರೆ ರಾಜ್ಯ ರಾಜಕಾರಣವನ್ನು ನೋಡ್ತಾ ಹೋದರೆ ಕುರ್ಚಿ ಕಚ್ಚಾಟದ ಬಗ್ಗೆ ಬಹಿರಂಗವಾಗಿ ಅವರೆಲ್ಲರೂ ಕೂಡ ಮಾತಾಡ್ತಾರೆ, ಅವರಿಬ್ಬರು ಎಲ್ಲೂ ಮಾತಾಡ್ತಾ ಇಲ್ಲ ಅನ್ನುವಂಥದ್ದು ವಾಸ್ತವನೇ ಆಗಿದ್ದರೂ ಕೂಡ ಆಂತರಿಕವಾಗಿ ಕುದೀತಾ ಇರುವಂತಹ ಅಂಶಗಳಿದಾವಲ್ಲ, ಅದು ಗೋಚರಿಸ್ತಾನೆ ಇದ್ದಾವೆ, ಒಂದಲ್ಲ ಒಂದು ಸ್ವರೂಪದಲ್ಲಿ ಬಹಿರಂಗ ಆಗ್ತಾನೆ ಇದೆ. ಇದೇ ಕಾರಣಕ್ಕಾಗಿಯೂ ಏನೋ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಮಾತನ್ನು ತನ್ನ ತವರು ನೆಲದಲ್ಲೇ ನಿಂತ್ಕೊಂಡು ಹೇಳಿದ್ದಾರೆ, ನೀವು ಜೊತೆಯಲ್ಲೇ ಇರಬೇಕು, ಯಾಕಂದರೆ ನಿಮ್ಮ ಸರ್ಕಾರವನ್ನು ಕೆಡವುವುದಕ್ಕೆ ಕೇಂದ್ರದವರು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿಕೊಂಡು ಕೇಂದ್ರದವರ ಹೆಗಲ ಮೇಲೆ ಬಂದೂಕು ಇಟ್ಟು ಇಲ್ಲಿ ರಾಜ್ಯದ ಕಾಂಗ್ರೆಸ್ನವರನ್ನ ಸರಿಪಡಿಸುವಂತಹ ಪ್ರಯತ್ನದ ಒಂದು ಗುಂಡು ಹಾರಿಸಿದಾರಾ ಅನ್ನುವಂತಹ ಅನುಮಾನವೂ ಕೂಡ ದಟ್ಟವಾಗಿದೆ. ಅದರ ಬಗ್ಗಿನ ವಿವರವನ್ನು ನಿಮಗೆ ನೀಡ್ತೀನಿ ಇವತ್ತಿನ ಪಂಚಾಯತಿ ಎರಡನೇ ಸುದ್ದಿಯಲ್ಲಿ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಇಲ್ಲಿ ಯಾರ ಮೇಲುಗೈ ಅಂತ ಹೇಳಿ ವಿಶೇಷವಾಗಿ ಈ ಒಂದು ಜಾತಿ ಗಣತಿಯ ವರದಿ ಅಥವಾ ಇದನ್ನು ಕರ್ನಾಟಕ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಇದು ಇದರ ಅಧಿಕೃತ ಹೆಸರು. ಅನಧಿಕೃತವಾಗಿ ಮತ್ತು ಅತ್ಯಂತ ಜನಪ್ರಿಯವಾಗಿರುವಂತಹ ಹೆಸರು ಜಾತಿ ಗಣತಿ ಅನ್ನುವಂಥದ್ದು. ಒಟ್ಟಿನಲ್ಲಿ ಆ ವರದಿ ಕ್ಯಾಬಿನೆಟ್ನಲ್ಲಿ ಟೇಬಲ್ ಆಗಿದೆ, ಕ್ಯಾಬಿನೆಟ್ನಲ್ಲಿ ಮಂಡನೆ ಆಗಿದೆ. ಮಂಡನೆ ಆಗಿರ್ತಕ್ಕಂಥ ವರದಿಯ ಸುತ್ತು ಚರ್ಚೆಗಳು ನಡೀತಾ ಇದ್ದಾವೆ. ಯಾರ್ಯಾರು ಏನೇನು ಹೇಳ್ತಿದ್ದಾರೆ, ನಾಳೆಯ ಸಂಪುಟ ಸಭೆಗೂ ಮುಂಚಿತವಾಗಿ ನಡೀತಾ ಇರುವಂತಹ ಈ ಒಂದು ಮಾತಿನ ಯುದ್ಧ ಯಾವ ವೈಖರಿಯಲ್ಲಿ ಸಾಗ್ತಿದೆ ಅನ್ನೋದು ನಿಮಗೆ ತೋರಿಸ್ತೀನಿ.
ಫಸ್ಟ್ ಸೆಕೆಂಡ್ ಕೊಡಲಿ ಗೊತ್ತಾಯ್ತಾ?
ಕಳೆದ 10 ವರ್ಷಗಳ ಹಿಂದೆ ಈ ಜನಗಣತಿ ನಡೆದಿರೋದು.
ಕೆಲವೇ ಸಮುದಾಯಗಳನ್ನು ಓಲೈಸುವಂತ ಕೆಲಸ ನಡೀತಾ ಇದೆ.
ಜಾತಿ ಗಣತಿ ಎಲ್ಲ ನಿಜ ಹೇಳ್ಬೇಕು ಅಂದ್ರೆ
ಫಸ್ಟ್ ಎಲ್ಲರೂ ಅಧ್ಯಯನ ಮಾಡಲಿ, ಆಮೇಲೆ ಮಾತಾಡಲಿ.
ಜಾತಿಗಣತಿ ಸುತ್ತಲಿನ ಚರ್ಚೆ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಜಾತಿಗಣತಿ ತಿರಸ್ಕರಿಸಬೇಕು ಅಂತ ಬಲಿಷ್ಠ ಸಮುದಾಯಗಳು, ಜಾತಿಗಣತಿ ಅಂಗೀಕರಿಸಲೇಬೇಕು ಅಂತ ಶೋಷಿತ ಸಮುದಾಯಗಳಿಂದ ಹಕ್ಕೊತ್ತಾಯ ಮುಂದುವರೆದಿದೆ. ಅದರಲ್ಲೂ cm siddaramaiah ವಿರುದ್ಧ ಒಕ್ಕಲಿಗ ಹಾಗೂ ಲಿಂಗಾಯತ ಸಮುದಾಯಗಳಿಂದ ತೀವ್ರ ಅಸಮಾಧಾನ ವ್ಯಕ್ತವಾಗುತ್ತಿದೆ.
ಕಲ್ಲು ವಿಗ್ರಹ ಆಗುವ ಹಾಗೆ ವ್ಯಕ್ತಿ ಕೂಡ ಪೂಜೆಗೆ, ಅಧಿಕಾರಕ್ಕೆ ಎಲ್ಲದಕ್ಕೂ ಕೂಡ ಅರ್ಹ ಆಗ್ತಾನೆ.
10 ವರ್ಷಗಳಿಂದ ಎಷ್ಟು ನೀರು ಹರಿದು ಹೋಗಿದೆ ಈ ದೇಶದಲ್ಲಿ. ಹಾಗಾಗಿ ಅವತ್ತು ಮಾಡಿರುವಂಥ ಜನಗಣತಿ ಅದು ಸರಿಯಾಗಿಲ್ಲ.
ಕಾಂಗ್ರೆಸ್ನವರು ಮುಸಲ್ಮಾನ್ ಸಮಾಜವನ್ನು ಎತ್ತಿ ಕಟ್ಟುವಂಥ ಕೆಲಸ ಆಗಲಿ,
ಸರಿಯಾದ ರೀತಿಯಾಗಿರ್ತಕ್ಕಂಥ ಸಮೀಕ್ಷೆ ಆಗಬೇಕು.
ಜಾತಿಗಣತಿ ವರದಿ ಅವೈಜ್ಞಾನಿಕ ಎಂದಿರುವ ಒಕ್ಕಲಿಗ ಸಮುದಾಯ ನಿರ್ಮಲಾನಂದನಾಥ ಸ್ವಾಮೀಜಿ ನೇತೃತ್ವದಲ್ಲಿ ಸಭೆ ಮಾಡಿ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದೆ. ಎಲ್ಲ ಸಮುದಾಯಗಳನ್ನ ಒಗ್ಗೂಡಿಸಿಕೊಂಡು ಇಡೀ ರಾಜ್ಯವನ್ನೇ ಬಂದ್ ಮಾಡುವ ಎಚ್ಚರಿಕೆ ಸಂದೇಶ ರವಾನಿಸಿದ್ದಾರೆ.
ನಮ್ಮ ವಿರೋಧ ಜಾತಿ ಗಣತಿ ಮಾಡಿರತಕ್ಕಂಥದ್ದು ಅದು ಅವೈಜ್ಞಾನಿಕ. ಯಾಕೆ ಅಂದರೆ ಹಿಂದೆ 10 ವರ್ಷದ ಹಿಂದೆ ಆಗಿರ್ತಕ್ಕಂಥದ್ದು, ಈಗಾಗಲೇ ಅದು ಅಲಸೋಗಿದೆ, ಅದನ್ನು ಊಟ ಮಾಡೋಕ್ಕಾಗ್ತದಾ?
ನಾವು ಈ ಸರ್ಕಾರ ಕೇಳಕ್ಕೆ ಇಷ್ಟಪಡ್ತೀವಿ, ಸಿದ್ದರಾಮಯ್ಯ ಇಷ್ಟಪಡ್ತೀವಿ, ಯಾವುದೇ ಕಾರಣಕ್ಕೆ ಈ ಸಮುದಾಯಗಳು ಜೇನುಗೂಡಿದ್ದಂಗೆ ಈ ಸಮುದಾಯಗಳ ಕಲ್ಲನ್ನು ಹೊಡೆದ್ರೆ ಈ ಸರ್ಕಾರ ಉಳಿಯಲ್ಲ.
ಲಿಂಗಾಯತರು ಕೂಡ ಮುನ್ನೆಲೆಗೆ ಬಂದಿದ್ದು, ಕಾಂಗ್ರೆಸ್ ಸರ್ಕಾರ ರಚನೆಗೆ ಲಿಂಗಾಯತರ ಪಾತ್ರ ಪ್ರಮುಖವಾಗಿದ್ದು, ಸಮಾಜವನ್ನ ಒಡೆಯೋ ಕೆಲಸವಾಗ್ತಿದೆ ಎಂದು ಆರೋಪಿಸಿದ್ದಾರೆ. ವೈಜ್ಞಾನಿಕ ಸಮೀಕ್ಷೆಗೆ ಒತ್ತಾಯಿಸಿ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಮುಂದಾಗಿದ್ದಾರೆ. ಲಿಂಗಾಯತ ಸಮುದಾಯದ ಶಾಸಕರು ಸಚಿವರ ರಾಜೀನಾಮೆ ಕೊಡಬೇಕೆಂಬ ಒತ್ತಡ ಪ್ರಬಲವಾಗಿದೆ.
ಮೇಜರ್ ಕಮ್ಯುನಿಟಿಗಳು ಇರೋ ಸ್ಟೇಟ್ ಕರ್ನಾಟಕದಾಗ ವೀರಶೈವರು ಫಸ್ಟು, ಸೆಕೆಂಡ್ ಒಕ್ಕಲಿಗರು, ಗೊತ್ತಾಯ್ತಾ? ಇವೆರಡನ್ನ ಎದುರು ಕೇಳ್ಕೊಂಡು ರಾಜ್ಯಭಾರ ಮಾಡೋಕ್ಕಾಗತ್ತಾ?
ಎಲ್ಲೋ ಒಂದ್ ಕಡೆ AC ರೂಮಲ್ಲಿ ಕುತ್ಕೊಂಡು ಈ ಜನಗಣತಿಯನ್ನ ತಯಾರು ಮಾಡಿ ಇದನ್ನು ಒಪ್ಕೊಳ್ಳಿ ಅಂದ್ರೆ ಇದನ್ನ ಒಪ್ಕೊಳ್ಳಕ್ಕೆ ತಯಾರಿಲ್ಲ.
ರಾಜ್ಯದಲ್ಲಿರುವಂತ ಎಲ್ಲ ಶಾಸಕರಿಗೆ, ಸಂಸದರಿಗೆ ಮತ್ತು ಸಚಿವರಿಗೆ, ಮುಖ್ಯಮಂತ್ರಿಗೂ ಕೂಡ ವಿರೋಧ ಮಾಡುವಂತ ಕೆಲಸವನ್ನ ವೀರಶೈವ ಲಿಂಗಾಯತ ಸಮುದಾಯ ಮಾಡುತ್ತದೆ. ಉಗ್ರ ಹೋರಾಟ ಮಾಡೋದ್ರ ಮುಖಾಂತರ ಕಪ್ಪು ಬಟ್ಟೆ ಕಟ್ಟಿಕೊಂಡು ಹೋರಾಟ ಮಾಡುವುದು ಒಂದು ಸಂಕಲ್ಪ ಮಾಡಿಕೊಂಡಿದ್ವಿ.
ಮೇಲ್ವರ್ಗಗಳ ಪ್ರಬಲ ಟೀಕೆಗಳ ಮಧ್ಯೆಯೇ ಹಿಂದುಳಿದ ವರ್ಗ ಹಾಗೂ ಶೋಷಿತ ಸಮುದಾಯಗಳು cm siddaramaiah ಪರವಾಗಿ ನಿಂತಿವೆ. ಸಮಾಜದ ಕೆಳಸ್ತರದಲ್ಲಿರುವ ಜನರ ಉದ್ಧಾರಕ್ಕೆ ಜಾತಿಗಣತಿ ವರದಿ ಮುಖ್ಯ ಅಂತಿದ್ದಾರೆ. ಕೂಗಾಟ, ಭಾವನಾತ್ಮಕ ಹೇಳಿಕೆಗಳಿಂದ ಏನೂ ಲಾಭ ಇಲ್ಲ, ಗೊಂದಲ ಮಾಡೋ ಕೆಲಸ ಆಗಬಾರದು ಎಂಬುದು ನಾಯಕರ ಸಲಹೆಯಾಗಿದೆ. ಜಾತಿಗಣತಿ ವರದಿ ಜಾರಿಯಾಗದಿದ್ದರೆ ಟೀಕೆ ಮಾಡುತ್ತಿರೋರಿಗೆ ಘೆರಾವ್ ಹಾಕುವ ಎಚ್ಚರಿಕೆಯ ಸಂದೇಶವನ್ನೂ ರವಾನಿಸಲಾಗಿದೆ.
ದಯಮಾಡಿ ಇದನ್ನು ಆವೇಶಪೂರಿತವಾಗಿ ಮಾತಾಡ್ತಕ್ಕಂಥ ಅಗತ್ಯ ಇಲ್ಲ, ಮಾತಾಡಬೇಡಿ ಅಂತೇಳಿ ನಾವು ಮನವಿಯನ್ನ ಮಾಡ್ಕೊಳ್ತೇವೆ. ಸ್ಪೆಷಲಿ ಅದು ಸೋಷಿಯಲ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಜನರನ್ನ ಉದ್ರೇಕ ಮಾಡ್ತಕ್ಕಂಥ ರೀತಿಯಲ್ಲಿ ಲೇಖನಗಳನ್ನು ಮಾಡೋದಾದ್ರೆ ಅದು ಕೂಡ ಕರ್ನಾಟಕದ ಸಾಮಾಜಿಕವಾದಂತಹ ವಾತಾವರಣ ಅಧ್ವಾನದ ಸ್ಥಿತಿಗೆ ಹೋಗುತ್ತೆ.
ಇದಕ್ಕೆ ಗೊಂದಲ ಆಗಬಾರ್ದು ಮತ್ತು ರಾಜ್ಯದ ಜನತೆಗೆ ಒಳಿತಾಗಬೇಕು ಅನ್ನೋ ದೃಷ್ಟಿಯಿಂದ ಈ ಸಾಮಾಜಿಕ, ಶೈಕ್ಷಣಿಕ ಮತ್ತು ಔದ್ಯೋಗಿಕ ಈ ಒಂದು ಸಮೀಕ್ಷೆ ರಾಜ್ಯದ ಪ್ರಗತಿಗೆ ಸಹಾಯ ಆಗುತ್ತೆ ಅಂತಕ್ಕಂಥದ್ದು ನಾವು ಈಗಾಗಲೇ ಹಾವನೂರು ವರದಿಯಿಂದ ನಾವು ಅದರ ಪ್ರಗತಿಯನ್ನು ಕಂಡಿದ್ದೇವೆ.
ಈಗ ಚರ್ಚೆ ಆಗಬೇಕಲ್ಲ, ಚರ್ಚೆ ಆಗಿ ಅದರಲ್ಲಿರುವಂತಹ ಏನೇನು ಅದರಲ್ಲಿ ಲೋಪದೋಷಗಳಿದೆ ಅನ್ನೋದು ಹೊರಗಡೆ ಬರಬೇಕಲ್ವಾ? ಅದು ಬರದಿರಾನೆ ನೀವು ಅದನ್ನ ಹೆಂಗೆ ನೀವು ಪ್ರಿಡಿಕ್ಟ್ ಮಾಡ್ತೀರಿ ಅದರಲ್ಲಿ ದೋಷ ಇದೆ ದೋಷ ಇದೆ ಅಂತ ಹೇಳಿ? ಸೊ ಈ ಕಾರಣಕ್ಕಾಗಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇನೆ, ನೀವು ಉದ್ದೇಶಪೂರ್ವಕವಾಗಿ ಇದನ್ನ ನೀವು ವಿರೋಧ ಮಾಡಿದ್ರೆ ಅದಕ್ಕೆ ನಾವು ಸಿದ್ಧರಿಲ್ಲ.
ವಿವಿಧ ಸಮುದಾಯಗಳ ನಾಯಕರು, ಸಂಘಟನೆಗಳು ಹೀಗೆ ಸರ್ಕಾರದ ಮೇಲೆ ಒತ್ತಡ ಹೇರುತ್ತಿರುವಾಗಲೇ ಸ್ವಾಮೀಜಿಗಳು ಕೂಡ ಅಖಾಡಕ್ಕಿಳಿದಿದ್ದಾರೆ. ಒಂದೊಂದು ಸಮುದಾಯದ ಸ್ವಾಮೀಜಿಗಳು ಕೂಡ ಒಬ್ಬೊಬ್ಬರ ಪರ ಬ್ಯಾಟ್ ಮಾಡುತ್ತಿದ್ದಾರೆ. ಹಾಗೆ ಗಣತಿಯ ಪಾರದರ್ಶಕತೆಯನ್ನೇ ಪ್ರಶ್ನೆ ಮಾಡುತ್ತಿದ್ದಾರೆ.
ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆಗಿ ಅಷ್ಟೇ ಅಲ್ಲ, ಓರ್ವ ತನ್ನನ್ನು ತಾನು ಕಡ್ಕೊಂಡಂಥ is A self made personality, ಹಲವಾರು ಏಟುಗಳನ್ನ ತಿಂದು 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 ಸಹಿಸಿಕೊಂಡಂಥ ಒಂದು ಕಲ್ಲು ಇವತ್ತು ಪೂಜೆಗೆ ಅರ್ಹವಾಗಿ ದೇವಸ್ಥಾನದಲ್ಲಿ ಎಲ್ಲರಿಂದಲೂ ಕೂಡ ಕೈ ಮುಗಿಸ್ಕೊಳ್ತಾ ಕುಳಿತಿದೆ.
ಅವತ್ತು ಮಾಡಿರುವಂಥ ಜನಗಣತಿ ಅದು ಸರಿಯಾಗಿಲ್ಲ, ವೈಜ್ಞಾನಿಕವಾಗಿಲ್ಲ ಅನ್ನುವಂಥದ್ದು ಬಹುತೇಕ ಇಡೀ ಕರ್ನಾಟಕದ ಎಲ್ಲ ವರ್ಗದ ಅಭಿಪ್ರಾಯ. ಸರ್ಕಾರ ಮತ್ತೆ ಹೊಸದಾಗಿ ಜನಗಣತಿಯನ್ನು ಮಾಡಬೇಕು ಅನ್ನುವಂಥದ್ದು ಬಹುತೇಕರ ಅಭಿಪ್ರಾಯ. ನಮ್ಮದು ಕೂಡ ಅದಕ್ಕೆ ಸಹಮತ ಇದೆ.
ಕೆಲವೇ ಸಮುದಾಯಗಳನ್ನು ಓಲೈಸುವಂಥ ಕೆಲಸ ನಡೀತಾ ಇದೆ, ಅದು ಆಗಬಾರ್ದು. ಇವತ್ತು ಕಾಂಗ್ರೆಸ್ನವರು ಮುಸಲ್ಮಾನ್ ಸಮಾಜವನ್ನು ಎತ್ತಿ ಕಟ್ಟುವಂಥ ಕೆಲಸ ಆಗಲಿ, BJPಯವರು ಹಿಂದೂ ಹೆಸರಿನಲ್ಲಿ ಇವರು ಇನ್ನೊಂದು ವ್ಯವಸ್ಥೆಯಲ್ಲಿ ಇವರು ಹೆಜ್ಜೆ ಇಡುವಂಥದ್ದು ಒಳ್ಳೆಯದಿಲ್ಲ.
ಸಹಜವಾಗಿರ್ತಕ್ಕಂಥ ಸಂಖ್ಯೆಗೂ ಈಗ ಹೊರಬಂದಿರತಕ್ಕಂಥ ಸಂಖ್ಯೆಗೂ ನೋಡಿದಾಗ ಭಾಳಷ್ಟು ಕಡಿಮೆ ಇದೆ ಅಂತಕ್ಕಂಥದ್ದಾಗಿ ನಮಗೆ ಅನ್ನಿಸ್ತಾ ಇದೆ. ಇದಕ್ಕೆ ಸರಿಯಾದ ರೀತಿಯಾಗಿರ್ತಕ್ಕಂಥ ಸಮೀಕ್ಷೆ ಆಗಬೇಕು. ಇಲ್ಲ ಅಂತಂದರೆ ನಾವು ರಾಜ್ಯ ಮಟ್ಟದಲ್ಲಿ ಮಠಾಧಿಪತಿಗಳ ಒಕ್ಕೂಟದಿಂದ, ನಮ್ಮ ಸಮಾಜದ ರಾಜ್ಯ ಮಟ್ಟದ ಸಂಘ ಸಂಸ್ಥೆಗಳ ಒಕ್ಕೂಟದಿಂದ ನಾವು ಅದಕ್ಕೆ ಹೋರಾಟವನ್ನು ಕೂಡ ಮಾಡಬೇಕಾಗ್ತದೆ.
ನಾನು ಹೇಳ್ತೀನಿ, ರಾಜೀನಾಮೆ ಕೊಟ್ಟರೆ ಪರಿಹಾರ ಅಂತ ಅನ್ಕೋದಲ್ಲ. ಕೆಲವು ಸಂದರ್ಭದಲ್ಲಿ ರಾಜೀನಾಮೆ ಅಸ್ತ್ರವನ್ನ ಪ್ರಯೋಗಿಸೋ ಪ್ರಯತ್ನವನ್ನು ಮಾಡಿದರೆ ಸರ್ಕಾರಕ್ಕೆ ಒಂದು ಮನವರಿಕೆ ಆಗುತ್ತೆ, ಲಿಂಗಾಯತ ಶಕ್ತಿ ಗೊತ್ತಾಗುತ್ತೆ ಅಂತ. ನನಗೇನಪ್ಪ ಅಂದರೆ ಎಲ್ಲ ಜಾತಿಗಳು ಸುಖ ಬದುಕಬೇಕು, ಬಾಳ್ಬೇಕು. ಅದು ಲಿಂಗಾಯತರ ಸಂಖ್ಯೆ ಕಡಿಮೆ ತೋರಿಸಿದ್ದು ಭಾಳಷ್ಟು ಜನರಿಗೆ ಅಸಮಾಧಾನ ಉಂಟು.
ಈ ಎಲ್ಲದರ ಮಧ್ಯೆಯೇ ಕ್ರೈಸ್ತ ಸಮುದಾಯ ಕೂಡ ನಮಗೂ ಅನ್ಯಾಯವಾಗಿದೆ ಎಂದು ದನಿ ಎತ್ತಿದೆ. ಮೀಸಲಾತಿ ಮತಾಂತರಿಗಳಿಗೆ ಸೌಲಭ್ಯ ಸಿಗುವುದಕ್ಕೆ ಅವಕಾಶ ಆಗದು ಎಂಬುದು ಕ್ರೈಸ್ತ ಸಮುದಾಯದ ಆರೋಪವಾಗಿದೆ.
ಈ ನಿವೇದನೆಯನ್ನ ದಯವಿಟ್ಟು ಅವರು ಪರಿಗಣಿಸಬೇಕು. ಕಡೆ ಪಕ್ಷ ಕ್ರೈಸ್ತರನ್ನ, ಮೂಲ ಕ್ರೈಸ್ತರನ್ನ, ಈಗ ಆಲ್ರೆಡಿ ಮತಾಂತರಗೊಂಡ್ರೆ ಕ್ರೈಸ್ತರನ್ನ ಮಾಡಿಬಿಟ್ಟಿದ್ದೀರಿ, ಅದು ಆಮೇಲೆ ಬೇಕಾದ್ರೆ ಮಾತಾಡ್ಕೊಳ್ಳೋಣ. ಈ ಮೂಲ ಕ್ರೈಸ್ತರನ್ನ ಯಾವ್ದಾದ್ರು ಒಂದು ಸಪರೇಟ್ ಪ್ರವರ್ಗ ಆದ್ರೂ ಮಾಡ್ಕೊಡಿ ನಮಗೆ. ಈಗ ಯಾವ್ದೋ ಒಂದು ಒನ್ನ ಏನೋ ಮಾಡಿದ್ದಾರೆ, ಅದರಲ್ಲಿ ಮತಾಂತರಗೊಂಡ ಕ್ರೈಸ್ತರುಗಳನ್ನ ಕುಂಬಾರನ್ನ ಮತ್ತೆಲ್ಲ ಸೇರಿಸಿದ್ದಾರೆ. ಅವ್ರು ಒಂದಷ್ಟು ಪರ್ಸೆಂಟೇಜ್, ಒಂದಷ್ಟು ಮೀಸಲಾತಿ, ಇನ್ನೊಂದು ಮತ್ತೊಂದು ದೊರಕತ್ತೆ. ಆದ್ರೆ ಮೂಲ ಕ್ರೈಸ್ತರ ಗತಿ ಏನು?
ಜಾತಿ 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 ಎಂಬ ಕಚ್ಚಾಟ ವಿರೋಧದ ಮಧ್ಯೆಯೇ ನಾಳೆ ವಿಶೇಷ ಸಚಿವ ಸಂಪುಟ ಸಭೆ ನಡೆಯಲಿದೆ. ಜಾತಿಗಣತಿ ವಿಚಾರವೊಂದನ್ನೇ ಚರ್ಚೆ ಮಾಡುವುದಕ್ಕಾಗಿ ಈ ಸಚಿವ ಸಂಪುಟ ಸಭೆ ಕರೆಯಲಾಗಿದೆ. ಈ ಸಂದರ್ಭದಲ್ಲಿ ಸರ್ಕಾರದ ಮುಂದೆ ಹಲವು ಆಯ್ಕೆಗಳಿವೆ. ಸಾರ್ವಜನಿಕ ಚರ್ಚೆ ಹಾಗೂ ಸರ್ವಪಕ್ಷ ನಾಯಕರ ಅಭಿಪ್ರಾಯ ಸಂಗ್ರಹಕ್ಕಾಗಿ ವಿಧಾನಮಂಡಲ ಅಧಿವೇಶನ ಕರೆಯುವುದು, ವರದಿ ಬಗ್ಗೆ ಅಧ್ಯಯನ ಮಾಡಲು ಸಚಿವರೊಬ್ಬರ ನೇತೃತ್ವದ ಸಂಪುಟ ಉಪಸಮಿತಿ ರಚನೆ ಮಾಡುವುದು, ಸಾಧಕ ಬಾಧಕಗಳ ಬಗ್ಗೆ ಅಧ್ಯಯನ ಮಾಡಲು ನಿವೃತ್ತ ಮುಖ್ಯ ಕಾರ್ಯದರ್ಶಿ ನೇತೃತ್ವದಲ್ಲಿ ತಜ್ಞರ ಸಮಿತಿ ರಚನೆ ಮಾಡುವುದು, ವೈಜ್ಞಾನಿಕ ಮಾನದಂಡಕ್ಕೆ ಸಾಕ್ಷ್ಯವಾಗುವಂತೆ ಮನೆ ಮನೆಗೂ ತೆರಳಿ ಹೊಸ ಸಮೀಕ್ಷೆ ಮಾಡುವ ಆಯ್ಕೆಗಳೂ ಸರ್ಕಾರದ ಮುಂದಿವೆ.
ಆ ಜಾತಿ ಗಣತಿ ಎಲ್ಲ ನಿಜ ಹೇಳ್ಬೇಕು ಅಂದ್ರೆ socio economic survey ಅದನ್ನ ಇಟ್ಕೊಂಡಿದೀವಿ. ನಾಳೆ ಚರ್ಚೆ ಮಾಡಿ will take A decision.
ಅಂದ್ರೆ ಅವರು ನಿಮ್ಮ ಶಾಸಕರೇ, ಅಂದ್ರೆ ಲಿಂಗಾಯತ್ ಶಾಸಕರು ರಾಜೀನಾಮೆ ಕೊಡ್ಬೇಕು ಅನ್ನೋ.
ಆಯ್ತಪ್ಪ, ಅವ್ರ ಅಭಿಪ್ರಾಯ ಹೇಳಿದ್ದಾರೆ, ಗೊತ್ತಾಯ್ತಾ? ನಾಳೆ ಅಂತಿಮವಾಗಿ ತೀರ್ಮಾನ ಮಾಡೋದು ನಾಳೆ ಅಲ್ವಾ? ಯಾರಿಗೂ ಅನ್ಯಾಯ ಆಗಲ್ಲ, ಅನ್ಯಾಯ ಆಗ್ಲಿಕ್ಕೆ ನಾವು ಬಿಡಲ್ಲ.
ಮೀಸಲಾತಿ ಆ ಸಮಾಜಗಳಿಗೆ ತುರುಸ ನಾವು ಬಿಡಂತನೂ ಹೇಳಕ್ಕಾಗೋದಿಲ್ಲ, ಅವ್ರು ಬಿಡೋದೂ ಇಲ್ಲ.
ಬಿಡ್ಲಿಕ್ಕೆ ಅಂತ ಹೇಳಕ್ಕೆ ಅವ್ರು ಮೀಸಲಾತಿ ಸಿಗ್ತಾವ ಅವ್ರ ಮಕ್ಕಳಿಗೆ ಇವತ್ತು ದಿವಸ. ಇದೆಲ್ಲ ಸಮಸ್ಯೆಗಳಿದೆ. ಯಾವ ರೀತಿ ನಾವು ಇದನ್ನ ಇದು ಮಾಡಬೇಕು, ಅದನ್ನ ಒಂದು ಇಶ್ಯೂ ಇನಿಷಿಯಲಿ ಕ್ಯಾಬಿನೆಟ್ನಾಗೂ ಕೂಡ ಇದು ಬಗೆಹರಿದಲ್ಲ. ಮುಂದೆ ಕ್ಯಾಬಿನೆಟ್ನಲ್ಲಿ ಏನು ನಿರ್ಣಯ ತಗೋತಾರೆ ನೋಡೋಣ, ಒಂದು ಕಮಿಟಿ ಮಾಡ್ತಾರ, ಏನ್ ಮಾಡ್ತಾರ, ಅದನ್ನ ನಿರ್ಣಯ ಆದ್ಮೇಲೆ ಅದರಲ್ಲಿ ಇದನ್ನ ಲಿಂಗಾಯತರ ಸಮಸ್ಯೆಗಳನ್ನ ಬಗೆಹರಿಸಬೇಕಾಗ್ತದೆ.
ಈಗ ಅವ್ರ ಸಭೆ ಕರೀತಾರೆ. ಈಗ ಇವತ್ತು ಕೂಡ ಹಿಂದ ವರ್ಗದ ನಾಯಕರಿಗೆ ಇವ್ರು ಕೂಡಿದ್ದಾರೆ, ಜಾರಿ ಆಗ್ಬೇಕಂತ ಇವ್ರು ಹೇಳ್ತಾರೆ. ಅವರು ಕಾಂಗ್ರೆಸ್ನವರೇ, ಆಗ್ಬಾರ್ದನ್ನೋರು ಕಾಂಗ್ರೆಸ್ನವರೇ, ಬೇಕನ್ನೋರು ಕಾಂಗ್ರೆಸ್ನವರೇ. ಅಂತಿಮವಾಗಿ ಸರ್ಕಾರ ಇದೆ, ಮುಖ್ಯಮಂತ್ರಿ ಇದ್ದಾರೆ, DCM ಇದ್ದಾರೆ, ಅಧ್ಯಕ್ಷ ಇದ್ದಾರೆ, ನ್ಯಾಷನಲ್ ಲೆವೆಲು ಅವ್ರು ಬಗೆಹರಿಸ್ತಾರೆ.
ಅವ್ರ ಸಮುದಾಯದಲ್ಲಿ ಅನ್ಯಾಯ ಆಗಿದೆ ಅಂತಲೇ ಒಂದು ಸಭೆ ಕರೆದ್ರು. ಈ ಲಿಂಗಾಯತರು ಲೀಡ್ರ್ ಯಾರು ಕರೆದ್ರು? ಇವ್ರು ಯಾವ ನೈತಿಕತೆ ಇದೆ? ಮುಖ್ಯಮಂತ್ರಿ ಏನು 7 ಜನ ಮಂತ್ರಿಗಳೇನಿದ್ದಾರೆ ಇವತ್ತು, ಲಿಂಗಾಯತ ಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಎಲ್ಲರೂ ಒಬ್ರು ಕರೆದಿದ್ದಾರ? ಕರೆದು ಏನಾರು ಚರ್ಚೆ ಮಾಡಿದಾರ? ಶಾಸಕರನ್ನ ಏನಪ್ಪ ಎಂತಪ್ಪ ಅಂತ ಮಾಡಿದಾರ? ಈಶ್ವರ್ ಖಂಡ್ರೆ ಅವ್ರಿಗೆ ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ. ಇವ್ರನ್ನೆಲ್ಲ ನಂಬ್ಕೊಂಡು ಯಾವ ರೀತಿ ರಾಜಕೀಯ ಮಾಡಬೇಕು?
ಸರ್ಕಾರ ಹೀಗೆ ತಯಾರಿ ಮಾಡಿಕೊಂಡಿರುವಾಗಲೇ ಪ್ರತಿಪಕ್ಷಗಳೂ ಕೂಡ ಕಾದು ನೋಡುವ ತಂತ್ರಕ್ಕೆ ಮುಂದಾಗಿವೆ. ಸರ್ಕಾರದ ನಾಳೆಯ ನಿರ್ಧಾರ ನೋಡಿಕೊಂಡು ಮುಂದಿನ ಹೋರಾಟಕ್ಕೆ ಪ್ಲಾನ್ ಮಾಡಲಿವೆ.
ಜಾತಿ ಗಣತಿಯಲ್ಲಿ ಒಂದು ಜಾತಿ ಇನ್ನೊಂದು ಜಾತಿ ಮೇಲೆ ಎತ್ಕಟ್ಟೋದು, ಆ ಜಾತಿ ಈ ಜಾತಿ ಬಯಸೋದು, ಆ ಧರ್ಮನ ಈ ಧರ್ಮ. ಯಾಕೆ ಸಿದ್ದರಾಮಯ್ಯ ಈ ರಾಜ್ಯದಲ್ಲಿ ಜಾತಿಯನ್ನ ಒಡೆಯೋದ್ರಲ್ಲಿ ನಂಬರ್ 1, ಧರ್ಮಗಳನ್ನ ಒಡೆಯೋದ್ರಲ್ಲಿ ನಂಬರ್ 1. ಈಗಾಗಲೇ ವೀರಶೈವ ಲಿಂಗಾಯತ ಒಡೆದು ಕಪಾಳ ಮೋಕ್ಷ ಆಯ್ತು, ಈಗ ಹಿಂದೂಗಳನ್ನ ಹೊಡಿತಾ ಇದ್ದಾರೆ.
ರಾಜಕೀಯವಾಗಿ ಲಾಭ ಪಡ್ಕೊಳ್ಳೋದಕ್ಕಿಂತ ಪೆಟ್ಟೆ ತಿಂದಿದ್ದಾರೆ. ನನಗನ್ಸುತ್ತೆ ಕಾಂಗ್ರೆಸ್ಸು ಸದುದ್ದೇಶದಿಂದ ಈ ವರದಿಯನ್ನು ಮಂಡಿಸಿದೆ ಅಂತ ಅನಿಸ್ತಾ ಇಲ್ಲ. ಕಾಂಗ್ರೆಸ್ಸಿಗರಿಗೆ ಅಸಮಾಧಾನ ನಿರ್ಮಾಣ ಆಗಿದೆ, ಕಾಂಗ್ರೆಸ್ಸಿಗರೇ ಜಾತಿವಾರು ವಿಭಜನೆ ಆಗ್ತಾ ಇದ್ದಾರೆ.
ಜಾತಿ ಜನಗಣತಿ ನಮ್ಮೆಲ್ಲರನ್ನ ಒಡೆದಾಳುವಂತ ನೀತಿ. ಕರ್ನಾಟಕ ರಾಜ್ಯದಲ್ಲಿ ಜಾತಿ ಜಾತಿಗಳ ಮಧ್ಯೆ ವೈಷಮ್ಯವನ್ನ ಬಿತ್ತುವಂತ ಒಂದು ದೊಡ್ಡ ಷಡ್ಯಂತ್ರವನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಜಾತಿ ಜಾತಿಗಳಲ್ಲಿ ಉಪಜಾತಿಗಳನ್ನ ಮಾಡಿ ನಮ್ಮನ್ನು ಒಡೆದಾಳುವಂತ ನೀತಿಯನ್ನ ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ನಮ್ದು ವಿರೋಧ ಇದೆ.
ಈ ಎಲ್ಲ ರಾಜಕೀಯ ಜಂಜಾಟಗಳ ನಡುವೆಯೇ ಸರ್ಕಾರದ ವಿರುದ್ಧ ಈಗಾಗಲೇ ಹಲವು ಸಮುದಾಯಗಳು ರೊಚ್ಚಿಗೆದ್ದಿವೆ. ವಿಜಯಪುರದಲ್ಲಿ ಗಾಣಿಗ ಸಮುದಾಯದಿಂದ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲೇ ಪ್ರತಿಭಟನೆ ನಡೆದಿದೆ. ಶಿವಮೊಗ್ಗದಲ್ಲಿ ವೀರಶೈವ ಲಿಂಗಾಯತ ಜಾಗೃತ ಯುವ ಸಮಾಜದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಹೀಗೆ ಒಂದೆಡೆ ಪ್ರತಿಭಟನೆಗಳು ಸಾಗುತ್ತಿದ್ದರೆ ಮತ್ತೊಂದೆಡೆ ನಾಳೆ ಕ್ಯಾಬಿನೆಟ್ ಸಭೆಯಲ್ಲಿ ಜಾತಿಗಣತಿಯ ಭವಿಷ್ಯ ಬರೆಯಲು ಸಿಎಂ ಸೇರಿದಂತೆ ಸಚಿವರು ಸಜ್ಜಾಗುತ್ತಿದ್ದಾರೆ. Bureau report, News18.
ಹೀಗೆ ಇಲ್ಲಿ ಜಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಠಾಧೀಶರುಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಇವರೆಲ್ಲರೂ ಕೂಡ ತಮ್ಮ ತಮ್ಮದೇ ಆದಂತಹ ಧಾಟಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಜಾತಿ ಜಾತಿಗಳನ್ನು ಒಡೆದ್ರು, ಧರ್ಮವನ್ನು ಒಡೆದ್ರು, ಈ ಆಪಾದನೆಯನ್ನು ಕೂಡ ಸರ್ಕಾರದ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಆದರೆ ಒಂದು ಅಂಶವನ್ನು ನಾವಿಲ್ಲಿ ಗಮನದಲ್ಲಿ ಇಟ್ಕೊಳ್ಳೇಬೇಕು. ಹಿಂದುಳಿದ ವರ್ಗಗಳ ಆಯೋಗ ಏನಿದೆ, ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ, ಅದರ ಪ್ರಕಾರವಾಗಿ ನಮ್ಮ ಕರ್ನಾಟಕದಲ್ಲಿ ಯಾವ ಮೀಸಲಾತಿಗಳನ್ನು ಕೊಡ್ತಾ ಇದ್ದಾರೋ 27% OBC ಮೀಸಲಾತಿಗಳು ಏನಿದಾವೋ ಇವುಗಳ ಆಧಾರದಲ್ಲಿ ನಾವು ನೋಡ್ತಾ ಹೋದಾಗಲೂ ಕೂಡ ಅಲ್ಲಿ ಪ್ರತಿ ಜಾತಿಯ ಒಳಗಡೆಯೂ ಕೂಡ ಕೆಟಗರಿಗಳು, ಆ ಕೆಟಗರಿಗಳ ಒಳಗೆ ಕೂಡ ಪ್ರತಿ ಜಾತಿಗಳ ಹೆಸರುಗಳು ಬರ್ತವೆ, ಇಂತಿಂಥ ಜಾತಿಗಳಿದಾವೆ ಅಂತ. ಈಗ ಈ ಜಾತಿ ಗಣತಿಯಲ್ಲಿ ಈ ಜಾತಿಯ ಜೊತೆಗೇನೆ ಅದರಲ್ಲಿ ಮೆನ್ಷನ್ ಆಗಿದ್ದಂಥ ಜಾತಿಗಳ ಜೊತೆಗೇನೆ ಹೊಸದಾಗಿ ಕೆಲವು ಜಾತಿಗಳ ಹೆಸರನ್ನು ಕೂಡ ಸೇರ್ಪಡೆ ಮಾಡಲಾಗಿದೆ ಅನ್ನೋದನ್ನು ಆಯೋಗದವರು ಹೇಳ್ತಿದ್ದಾರೆ. ಅದು ಯಾವ ಕಾರಣಕ್ಕಾಗಿ ಆಯಿತು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗಬೇಕು. ಹಾಗೆಯೇ ಕ್ಯಾಟಗರಿ 1 ಮಾತ್ರ ಇತ್ತು, ಕ್ಯಾಟಗರಿ 1 ಮಾತ್ರ ಇತ್ತು. ಆ ಕ್ಯಾಟಗರಿ 1A ಮತ್ತು 1B ಅನ್ನುವಂಥದ್ದು ಎರಡು ಕ್ಯಾಟಗರಿ ಈಗ ಆಗ್ತಾ ಇದೆ. ಅಂದರೆ ಅತಿ ಹಿಂದುಳಿದ ವರ್ಗಗಳ ಎರಡು ಕ್ಯಾಟಗರಿಗಳನ್ನು ಸರ್ಕಾರ ಮಾಡೋದಕ್ಕೆ ಹೊರಡುತ್ತಾ ಈ ಜಾತಿ ಗಣತಿಯ ಆಧಾರದ ಮೇಲೆ, ಅಂದರೆ ಈ ಸಮೀಕ್ಷೆಯ ಆಧಾರದ ಮೇಲೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂತಹ ಪ್ರಶ್ನೆ ಮತ್ತು ಕುತೂಹಲ. ಹಾಗೆ ಅತಿ ಹಿಂದುಳಿದವರನ್ನು ತೆಗೆದುಕೊಂಡು ಸೇರಿಸಿದಾಗ ಅಲ್ಲಿಗೆ ಯಾವ ಪ್ರಮುಖ ಜಾತಿಗಳನ್ನ ತೆಗೆದುಕೊಂಡು ಹೋಗಿ ಕೂರಿಸ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಮುಖ್ಯವಾಗಿರುವಂತಹ ಪ್ರಶ್ನೆ. ಈ ವಿಚಾರಗಳ ಬಗ್ಗೆ ಇದುವರೆಗೆ ಚರ್ಚೆ ಆಗ್ತಾ ಇಲ್ಲ. ಬದಲಿಗೆ ನಮ್ಮ ಜಾತಿಯ ನಂಬರ್ ಕಡಿಮೆ ಆಯಿತು, ನಮ್ಮ ಜಾತಿಯ ಸಂಖ್ಯೆ ಕಡಿಮೆ ಆಯಿತು ಅನ್ನುವಂತಹ ಚರ್ಚೆಗಳಲ್ಲಿನೇ ಮುಳುಗ್ತಾ ಇದ್ದಾರೆ ಹೊರತು ವಾಸ್ತವವಾಗಿ ಇಲ್ಲಿ ಅತಿ ಹಿಂದುಳಿದ ಜಾತಿಗಳ ಪಟ್ಟಿಗೆ ಸೇರಿಸಿರುವಂತಹ ಜಾತಿಗಳು ಯಾವುವು ಹಾಗಾದರೆ ಹೊಸದಾಗಿ, ಯಾಕಂದರೆ ಹಿಂದೆ ಇದ್ದಂಥದ್ದು ಕ್ಯಾಟಗರಿ 1 ಇತ್ತು, ಅದರಲ್ಲಿ ಇರುವಂತಹ ಜಾತಿಗಳಿದ್ವು, ಅದೆಲ್ಲ ಒಂದು ಭಾಗ. ಆದರೆ ಒಂದರ ಜೊತೆಗೆ 1B ಅನ್ನುವಂಥ ಕ್ಯಾಟಗರಿಯನ್ನು ಸೃಷ್ಟಿ ಮಾಡಿರೋದರ ಉದ್ದೇಶ ಏನು? ಈ ಪ್ರಶ್ನೆಗಳು ಕೂಡ ಮುಖ್ಯ ಆಗತ್ತೆ. ಹಾಗೆಯೇ ಜಾತಿಯ ಸಂಖ್ಯೆ, ಗಣತಿ, ಗಣತಿಯ ವೈಜ್ಞಾನಿಕತೆ, ಅವೈಜ್ಞಾನಿಕತೆ, ಅದರ ಪಾರದರ್ಶಕತೆ, ಅಥವಾ ಈಗ ಬಂದಿರುವಂಥದ್ದು 10 ವರ್ಷ ನಂತರ ಪರಿಗಣಿಸಬೇಕು, ಎಲ್ಲ ಪ್ರಶ್ನೆಗಳಿದಾವಲ್ಲ, ಇವೆಲ್ಲದಕ್ಕೂ ಕೂಡ ನಾಳೆ ಕ್ಯಾಬಿನೆಟ್ಟಲ್ಲಿ ಯಾವ ಉತ್ತರ ಸಿಗುತ್ತೆ ಅನ್ನೋದನ್ನು ಕುತೂಹಲದಿಂದ ನೋಡಬೇಕಾಗತ್ತೆ. ಅಲ್ಲೇ ಗೊತ್ತಾಗುವಂಥದ್ದು ಯಾರ ಮೇಲುಗೈ ಅನ್ನುವಂಥದ್ದು. ಪ್ರಮುಖವಾಗಿ ಜೊತೆಯಲ್ಲೇ ಇರಿ ಅನ್ನುವಂತಹ ಸಂದೇಶವನ್ನು ನೇರವಾಗಿ ಹೇಳುವ ಬದಲಿಗೆ ನಿಮ್ಮ ಸರ್ಕಾರವನ್ನು ಕಾಪಾಡ್ಕೊಳ್ಬೇಕಾದ್ರೆ ಹುಷಾರಾಗಿರಿ ಅನ್ನೋದ್ರ ಮೂಲಕವಾಗಿಯೇ ಹೇಳಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಇಲ್ಲದೆ ಹೋದರೆ ED, IT, CBIಗಳನ್ನು ಬಳಕೆ ಮಾಡಿಕೊಂಡು ಸರ್ಕಾರವನ್ನು ಕೆಡವುವ ಪ್ರಯತ್ನವನ್ನು ಮಾಡಬಹುದು ಅನ್ನುವಂತಹ ಎಚ್ಚರಿಕೆಯ ಮಾತನ್ನು ಕೂಡ ಖರ್ಗೆ ಅವರು ಹೇಳಿದ್ದಾರೆ. ಇಲ್ಲಿ ಏನೇನು ವಿಚಾರಗಳನ್ನು ಇವತ್ತು ಖರ್ಗೆ ಅವರು ಹೇಳಿದ್ದಾರೆ ಅನ್ನೋದನ್ನು ನೋಡ್ತಾ ಹೋದರೆ, ಬಹಳ ಮುಖ್ಯವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳುವಂಥದ್ದು ಕಾಂಗ್ರೆಸ್ನೊಳಗಿನ ಕಚ್ಚಾಟ ಮತ್ತು ಭಿನ್ನಾಭಿಪ್ರಾಯಗಳಿಗೆ ಖರ್ಗೆ ಅವರಿಂದ ಬಂದಿರುವಂತಹ ಮೆಸೇಜ್ ಇದು. ರಾಜ್ಯ ಕಾಂಗ್ರೆಸ್ನಲ್ಲಿ ಕಚ್ಚಾಟ ಇದೆ, ಕಚ್ಚಾಟ ನಡೀತಾ ಇದೆ ಅನ್ನುವಂಥದ್ದು ಬಹಿರಂಗವಾಗಿ ಕಾಣಿಸ್ಕೊಳ್ಳದೇ ಇದ್ರೂ ಕೂಡ ಆಂತರಿಕವಾಗಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂಥ ವಿಚಾರಣೆ. ಇದೇ ವಿಚಾರಗಳೇ, ಈ ಭಿನ್ನಾಭಿಪ್ರಾಯಗಳ ವಿಚಾರಗಳನ್ನು ಸಂಬಂಧಪಟ್ಟಂತೆಯೇ ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ಪಷ್ಟವಾದಂತಹ ಮೆಸೇಜನ್ನು ಕೊಟ್ಟಿದ್ದಾರೆ. ಕಚ್ಚಾಡ್ತಾ ಇದ್ದರೆ ಕಿತ್ತಾಕುವಂಥವ್ರು ಹೆಚ್ಚಾಗ್ತಾರೆ ಅನ್ನುವಂಥದ್ದು ಖರ್ಗೆ ಅವರು ಕೊಟ್ಟಿರುವಂತಹ ಎಚ್ಚರಿಕೆ. ಯಾಕಂದರೆ ಇವರಿಬ್ಬರ ನಡುವಿನ ಕಚ್ಚಾಟದಿಂದಾಗಿ ಒಬ್ಬರ ಬಂಡವಾಳವನ್ನು ಮತ್ತೊಬ್ಬರು ಹೊರಗಿಳಿತಾ ಕೂರ್ತಾರೆ ಅನ್ನುವಂಥದ್ದು ಕೂಡ ಅಷ್ಟೇ ವಾಸ್ತವದ ಸಂಗತಿ. ರಾಜಕಾರಣಗಳು ಯಾವತ್ತೂ ಒಂದು ಮಾತನ್ನು ಹೇಳ್ತಿರ್ತಾರೆ, ನಾವು ಗಾಜಿನ ಮನೆಯಲ್ಲಿ ಕೂತಂಥವ್ರು, ನೀವು ಕೂಡ ಗಾಜಿನ ಮನೆಯಲ್ಲಿ ಇದ್ದೀರಿ ಅಂತೇಳಿ ಮರಿಬೇಡಿ ಅಂತೇಳಿ. ಹೀಗಾಗಿ ಈ ಗಾಜಿನ ಮನೆಗೆ ಒಂದು ಕಲ್ಲು ಬಿತ್ತು ಅಂದರೆ ಪಳ್ಳ ಅಂತೇಳಿ ಅದು ಒಡೆದು ಹೋಗುತ್ತಲ್ಲ, ಆ ಸ್ವರೂಪದಿದು. ಕಚ್ಚಾಡ್ತಿದ್ರೆ ಕಿತ್ತ ಹಾಕುವಂಥವ್ರು ಇರ್ತಾರೆ ಅಂತೇಳಿ. ಕಚ್ಚಾಟ ಬಿಟ್ಟು ಒಂದಾಗಿ ಹೋಗಬೇಕು, ಆಗಲೇ ಶತ್ರುಗಳಿಗೂ ಕೂಡ ಭಯ ಅನ್ನುವಂತಹ ಸಂದೇಶವನ್ನ ಖರ್ಗೆ ಅವರು ರವಾನೆ ಮಾಡಿದ್ದಾರೆ. ನೀವು ಕಚ್ಚಾಡ್ತಾ ಹೋದರೆ ಅದು ಶತ್ರುಗಳಿಗೆ ಜಯ ಆಗತ್ತೆ, ನೀವು ಒಂದಾಗಿದ್ದರೆ ಶತ್ರುಗಳಿಗೆ ಭಯ ಬರುತ್ತೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಖರ್ಗೆ ಅವರು ಮಾತನಾಡಿರುವಂಥದ್ದು. CM ಬದಲಾವಣೆ, DCM ಪಟ್ಟ, KPCC ಅಧ್ಯಕ್ಷಗಿರಿ ಈ ಜಗಳಗಳಿಗೆ ಮದ್ದರಿಯುವಂತಹ ಪ್ರಯತ್ನವನ್ನು ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಿದ್ದಾರೆ. ವಿಶೇಷವಾಗಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗೇ ಬಿಡುತ್ತೆ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಚರ್ಚೆಗಳು ನಡೀತಾ ಇದ್ವಲ್ಲ, ಈ ನಿಟ್ಟಿನಲ್ಲೂ ಕೂಡ ಒಂದು ಸ್ಪಷ್ಟ ಸಂದೇಶ ಮಲ್ಲಿಕಾರ್ಜುನ ಖರ್ಗೆ ಅವರ ಕಡೆಯಿಂದ ಬಂದಂಗೆ ಗೋಚರಿಸ್ತಾ ಇದೆ. ಸದ್ಯಕ್ಕೆ CM ಬದಲಾವಣೆ ಇಲ್ಲ ಅನ್ನುವಂತಹ ಸಂದೇಶವನ್ನ ಖರ್ಗೆ ಅವರು ಇದರ ಮೂಲಕವಾಗಿ ರವಾನೆ ಮಾಡಿದ್ರ. ಯಾಕಂದ್ರೆ ನೀವು ಕಚ್ಚಾಡ್ತಾ ಇದ್ರೆ ಸರ್ಕಾರ ಉಳಿಸ್ಕೊಳ್ಳುವಂಥದ್ದು ಕಷ್ಟ ಆಗಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಅವ್ರು ಹೇಳಿರುವಂತಹ ಮಾತಿದೆಯಲ್ಲ, ಇದು ಬಹಳ ಮುಖ್ಯವಾಗಿ CM ಬದಲಾವಣೆಗೂ ಕೂಡ ಇತಿಶ್ರೀ ಹಾಡಿದ್ರ, ಅದು ಸದ್ಯಕ್ಕಿಲ್ಲ ಅನ್ನುವಂಥ ಸಂದೇಶವನ್ನು ಕೊಟ್ರ ಅನ್ನುವ ಅನುಮಾನ ಮೂಡ್ತಾ ಇದೆ. ಇನ್ನು ಪಕ್ಷದ ನಾಯಕರಲ್ಲಿರುವಂತಹ ಮನಸ್ತಾಪ ಅರ್ಥ ಮಾಡಿಕೊಂಡೇ ಸಂದೇಶವನ್ನು ಅವರು ನೀಡಿದ್ದಾರಾ ಅಂತ ಹೇಳಿ. ಯಾಕಂದರೆ ಆಂತರಿಕವಾಗಿರುವಂತಹ ಮನಸ್ತಾಪ ಇವತ್ತಲ್ಲ ನಾಳೆ ನಾನಾ ಸ್ವರೂಪಗಳಲ್ಲಿ ಹೊರಬರ್ತಾನೆ ಇರುತ್ತೆ. ಅದರಿಂದಾಗಿ ಯಾವುದೇ ಪಕ್ಷಕ್ಕೆ ಒಳಿತಂತೂ ಆಗಿರುವಂಥದ್ದು ಇತಿಹಾಸದಲ್ಲೇ ಇಲ್ಲ, ಇನ್ನು ಈಗ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿನೇ ಈ ಮನಸ್ತಾಪಗಳನ್ನು ಅರ್ಥ ಮಾಡಿಕೊಂಡೇ ಖರ್ಗೆ ಅವರು ಇಂಥದ್ದೊಂದು ಸಂದೇಶವನ್ನು ನೀಡಿದಂಗೆ ಕಾಣ್ತಾ ಇದೆ. ಒಗ್ಗಟ್ಟಾಗಿ ಹೋಗುವಂತೆ ರಾಜ್ಯದ ನಾಯಕರಿಗೆ AICC ಅಧ್ಯಕ್ಷರು ಕಿವಿ ಮಾತನ್ನ ಹೇಳಿದ್ದಾರೆ. ಯಾಕಂದ್ರೆ ನೀವು ಒಗ್ಗಟ್ಟಾಗಿರಬೇಕು, ಒಂದಾಗಿರಬೇಕು ಅನ್ನುವಂತಹ ಮಾತುಗಳನ್ನ ನೇರವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ.
ಇಂದಿರಾ ಗಾಂಧಿ ತನ್ನ ಪ್ರಾಣ ಕೊಟ್ಟರು, ರಾಜೀವ್ ಗಾಂಧಿ ತನ್ನ ಪ್ರಾಣ ಕೊಟ್ಟ ದೇಶದ ಐಕ್ಯತೆಗಾಗಿ. ನೀವೇನ್ ಮಾಡಿರಿ? ನೀವೇನ್ ಮಾಡಿರಿ ದೇಶಕ್ಕೆ? ಬರೇ ED, income tax, CBI ತಗೊಂಡು ತಿರ್ಗೋದು, ಹೆದರ್ಸೋದು. ಎಲ್ಲೆಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ಗಳಿವೆ ಅದಕ್ಕೆ ಯಾವ ರೀತಿಯಾಗಿ ಕೆಡವಬೇಕು, ತೆಗೆದು ಹಾಕಬೇಕು, ಅಧಿಕಾರ ಕೈಯಲ್ಲಿ ತಗೊಳ್ಬೇಕು ಅಂತಕ್ಕಂಥ ಪ್ರಯತ್ನನ ಮಾಡ್ತಾ ಇದ್ದಾರೆ. ಅದೇ ಪ್ರಯತ್ನ ನಮ್ಮ ಕರ್ನಾಟಕದಲ್ಲಿ ನಡೆದಿದೆ. ನಮ್ಮವರು ಹುಷಾರಾಗಿರ್ಬೇಕು, ನಿಮ್ಮಲ್ಲೇನೇ ಭೇದ ಭಾವ ಇರಲಿ, ನೀವು ಒಂದಾಗಿರ್ಬೇಕು. ಇಲ್ಲದ್ರೆ ಈ ಮೋದಿ ಶಾ ಸೇರಿ ಈ ಜನರನ್ನ ನುಂಗುತ್ತಾರೆ, ಬಡ ಜನರನ್ನ ನುಂಗುತ್ತಾರೆ. ಇವ್ರ ರಕ್ಷಣೆಗಾಗಿ ಜನ ನಿಮಗೆ ಅಧಿಕಾರ ಕೊಟ್ಟಿದೆ, ಆ ರಕ್ಷಣೆ ಮಾಡತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ಅವರಂತೂ ಲೂಟಿ ಮಾಡಕ್ ಕುಂತಾರೆ, ಜಗಳ ಹಚ್ಚಕ್ ಕುಂತಾರೆ.
ಹೀಗೆ ಬಹಳ ಮುಖ್ಯವಾಗಿ ಇಲ್ಲಿ ನೀವು ಒಂದಾಗಿರಬೇಕು ಅನ್ನುವಂತಹ ಸಂದೇಶ ಇದೆಯಲ್ಲ, ಇದು ಬಹಳ ಮುಖ್ಯವಾಗಿರುವಂತಹ ಅಂಶವನ್ನು ನಾವಿಲ್ಲಿ ಖರ್ಗೆ ಅವರ ಮಾತಿನಿಂದ ಅರ್ಥ ಮಾಡ್ಕೊಬೋದು. ಯಾಕಂದರೆ ಅನುಭವಿ ರಾಜಕಾರಣಿ, ಹಿರಿಯ ರಾಜಕಾರಣಿ, AICC ಅಧ್ಯಕ್ಷರು ಬೇರೆ, ಅವ್ರಿಗೆ ಕಾಂಗ್ರೆಸ್ನಲ್ಲಿ ನಡೀತಿರುವಂತಹ ಪ್ರತಿ ಬೆಳವಣಿಗೆಯ ಬಗ್ಗೆಯೂ ಕೂಡ ಮಾಹಿತಿ ಇದ್ದೇ ಇರುತ್ತೆ. ಹೀಗಾಗಿ ಒಂದಾಗಿರಬೇಕು, ನಿಮ್ಮ ನಡುವೆ ಏನೇ ಭಿನ್ನಾಭಿಪ್ರಾಯಗಳಿದ್ರು ಕೂಡ ನೀವು ಒಂದಾಗಿರಬೇಕು, ಇಲ್ಲದೆ ಹೋದರೆ ಸರ್ಕಾರವನ್ನ ಕೆಡುವಂಥ ಪ್ರಯತ್ನವನ್ನು ಮಾಡಬಹುದು ಅಂತೇಳಿ. ಹಾಗಾದರೆ ಕಾಂಗ್ರೆಸ್ ಕೂಡ ಒಂದಾಗಿಲ್ಲ ಅನ್ನುವಂಥದ್ದು ಖರ್ಗೆ ಅವರ ಮಾತಿನಲ್ಲೂ ಕೂಡ ಗೋಚರಿಸ್ತಾ ಇದೆ, ಭಿನ್ನಾಭಿಪ್ರಾಯಗಳಿದ್ದಾವೆ ಅನ್ನುವಂಥದ್ದು. ಆದರೆ ಈಗ ಜೊತೆಯಲ್ಲೇ ಇರಿ ಅನ್ನುವಂತಹ ಸಲಹೆಯನ್ನು ಕೊಟ್ಟಿದ್ದಾರೆ. ಆದರೆ ಖರ್ಗೆ ಅವರ ಮಾತನ್ನ ಗಮನಿಸಿರುವಂತಹ ವಿಜೇಂದ್ರ ಅವರು ಟೀಕಾ ಪ್ರಹಾರವನ್ನು ಕೂಡ ನಡೆಸಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಯಾವ ಸ್ವರೂಪದಲ್ಲಿ ಸರ್ಕಾರವನ್ನು ನಡೆಸ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ತೀವ್ರ ವಾಗ್ದಾಳಿಯನ್ನು BY Vijayendra ಅವರು ಮಾಡಿದ್ದಾರೆ. ವಿಜೇಂದ್ರ ಅವರ ಮಾತನ್ನು ನಿಮಗೆ ತೋರಿಸ್ತೀನಿ.
ಆಡಳಿತ ಪಕ್ಷದ ಶಾಸಕರ ಬಗ್ಗೆ ವಿಶ್ವಾಸ ಕಡಿಮೆ ಆಗ್ತಾ ಇದೆ. ಆಡಳಿತ ಪಕ್ಷದ ಶಾಸಕರಿಗೆ ಸರ್ಕಾರದ ಮೇಲೆ ವಿಶ್ವಾಸ ಕಡಿಮೆ ಆಗ್ತಾ ಇದೆ. ಒಬ್ಬ ಶಾಸಕರು ಹೇಳ್ತಾರೆ ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತಾರೆ, ಮತ್ತೊಬ್ಬ ಶಾಸಕರು ಹೇಳ್ತಾರೆ ಅನುದಾನನೇ ಸಿಗ್ತಲ್ಲ, ಏನು ದರಿದ್ರ ಸರ್ಕಾರ ಅಂತ ಶಾಸಕರೇ ಮಾತನಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಹೇಳ್ತಾರೆ ಭ್ರಷ್ಟಾಚಾರದಲ್ಲಿ ಇಡೀ ದೇಶದಲ್ಲಿ ನಂಬರ್ 1 ಸ್ಥಾನ ಕರ್ನಾಟಕ ಪಡೆದುಕೊಂಡಿದೆ ಅಂತೇಳಿ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇನ್ನೇನ್ ನಿರೀಕ್ಷೆ ಮಾಡ್ತಾರಪ್ಪ ಈ ಸರ್ಕಾರದಿಂದ? ಹಾಗಾಗಿ ಶಾಸಕರು ಸಹಜವಾಗಿಯೇ ಈ ಸರ್ಕಾರದ ವಿರುದ್ಧ ಬೇಸತ್ತಿದ್ದಾರೆ.
ಹೀಗೆ ಒಂದು ಕಡೆಯಲ್ಲಿ ಖರ್ಗೆ ಅವರು ಕೊಟ್ಟಿರುವಂತಹ ಕಿವಿ ಮಾತು, ಮತ್ತೊಂದು ಕಡೆಯಲ್ಲಿ ಬಿಜೆಪಿ ಮುಂದುವರೆದಿರುವಂತಹ ವಾಗ್ದಾಳಿ, ಇವೆಲ್ಲವೂ ಕೂಡ ಸಾಗ್ತಾ ಇದೆ. ಇದಾಗಿತ್ತು ಇವತ್ತಿನ ಪಂಚಾಯಿತಿ. ನಮಸ್ಕಾರ.